ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to the my channel. ನೀವು ಬೈಕ್ ಚಲಾಯಿಸುವವರಾಗಿದ್ದರೆ ಈ ಮಾಹಿತಿ ನಿಮಗಾಗಿ ತುಂಬ ಮುಖ್ಯ. ಆಗಸ್ಟ್ 1ರಿಂದ ಹೊಸ ನಿಯಮ ರಾಷ್ಟ್ರವ್ಯಾಪಕವಾಗಿ ಜಾರಿಗೆ ಬರಲಿದೆ. ಇದರ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕು. ಇಲ್ಲದಿದ್ದರೆ 2000 ರೂಪಾಯಿ ದಂಡ ಶುಲ್ಕ ಮೊತ್ತ ಪಾವತಿಸಬೇಕಾಗುತ್ತೆ. ಹೌದು ಸ್ನೇಹಿತರೆ, ಕೇಂದ್ರ ಸಾರಿಗೆ ಇಲಾಖೆ ದ್ವಿಚಕ್ರ ವಾಹನ ಸವಾರರಿಗೆ ಸಂಬಂಧಪಟ್ಟಂತೆ ಹೊಸ ಆದೇಶವನ್ನು ಹೊರಡಿಸಿದೆ. ಈಗಿನಿಂದ ಬಿಳಿನಾಗಿ ಬಟ್ಟೆ ಹಾಕಿದಂತೆ ಹೆಲ್ಮೆಟ್ ಹಾಕಿದರೂ ಸಾಲದು. ನೀವು ಧರಿಸುತ್ತಿರುವ ಹೆಲ್ಮೆಟ್ ನಕಲಿ ಇದ್ದರೆ ಅದಕ್ಕೆ 2000 ರೂಪಾಯಿ ದಂಡವನ್ನು ವಿಧಿಸಲಾಗುತ್ತದೆ. ಹೌದು ಸ್ನೇಹಿತರೆ, ಹೆಲ್ಮೆಟ್ ಇದ್ದರೂ ಅಪಘಾತದಲ್ಲಿ ತಲೆಗೆ ತೀವ್ರ ಗಾಯವಾಗಿ ಪ್ರಾಣ ಹೋಗುತ್ತಿರುವ ಘಟನೆಗಳು ಹೆಚ್ಚಾಗುತ್ತಿದೆ. ಈ ಕ್ರಮ ಕೈಗೊಳ್ಳಲಾಗಿದೆ. ಕೆಳಮಟ್ಟದ ಹೆಲ್ಮೆಟ್ಗಳನ್ನು ಪ್ರಾಣ ರಕ್ಷಣೆ ಮಾಡುತ್ತಿಲ್ಲ ಎಂಬುದು ಕೇಂದ್ರ ಸರ್ಕಾರ ಅಂದಾಜು. ಇನ್ನು ಮುಂದೆ ಎಲ್ಲ ಬೈಕ್ ಸವಾರರು ಹಾಗೂ ಇಬ್ಬನಿ ಪ್ರಯಾಣಿಕರು ISI ಮಾನ್ಯತೆ ಪಡೆದ ಉತ್ತಮ ಗುಣಮಟ್ಟದ ಹೆಲ್ಮೆಟ್ ಧರಿಸಬೇಕು. ಈ ನಿಯಮವನ್ನು ಉಲ್ಲಂಘಿಸಿದರೆ 2000 ರೂಪಾಯಿ ದಂಡ ಮಾತ್ರವಲ್ಲದೆ ಪುನಃ ಈ ತಪ್ಪನ್ನು ನೀವು ಮಾಡಿದರೆ ನಿಮ್ಮ ಲೈಸೆನ್ಸ್ ರದ್ದಾಗುವ ಸಾಧ್ಯತೆ ಇದೆ. ಹೆಲ್ಮೆಟ್ ಇದೆ ಅಂದರೆ ಸಾಕು ಅಂತಲ್ಲ ಸಮಯ, ಹೆಲ್ಮೆಟ್ ಇದೆ ಅಂದರೆ ಸಾಕು ಅಂತ ಯೋಚಿಸುವ ಸಮಯವನ್ನು ಮುಗಿಯಿದೆ. ನಕಲಿ ಹೆಲ್ಮೆಟ್ ಧರಿಸಿ ರಸ್ತೆಗೆ ಇಳಿಯುವ ಮೊದಲು ಈ ಹೊಸ ನಿಯಮವನ್ನು ಖಚಿತವಾಗಿ ತಿಳಿದುಕೊಳ್ಳಿ ಮತ್ತು ನಿಮ್ಮ ಸುರಕ್ಷತೆಗೆ ಪ್ರಾಮುಖ್ಯತೆಯನ್ನು ನೀಡಿ. ಈ ಮಾಹಿತಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.